ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ ಮಾಧವ ಮಧುಸೂದನ. ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ ಮಾಧವ ಮಧುಸೂದನ. ಸೋದರ ಮಾವನ ಮಧುರೆಲಿ ಮಡುಹಿದ ಯಶೋದೆ ಕಂದ.
ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಇತಿಹಾಸ ಪ್ರಸಿದ್ಧ ಪಾಳೇಗಾರರ ಕಾಲದ ವಾಸ್ತುಶಿಲ್ಪದಲ್ಲಿ ಆಕರ್ಷಣೀಯವಾದ ಶ್ರೀಯೋಗ ಮಾಧವ ಸ್ವಾಮಿ ದೇವಾಲಯದಲ್ಲಿ ಗೋಕುಲಾಷ್ಠಮಿ ಹಬ್ಬದ ಅಂಗವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಷ್ಣುಸಹಸ್ರನಾಮ ಪಾರಾಯಣ, ಷೋಡಶೋಪಚಾರ ಪೂಜೆ, ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ ನಡೆಸಲಾಯಿತು.
ಭವಾವಾಜಸ್ಯ ಸಂಗತೆ ದೇವತಾಭ್ಯೋ ನಮಃ. ಕ್ಷೀರೇಣ ಸ್ನಪಯಾಮಿ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾಪಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ಆವಾಚ ಶ್ರೀ ಗೋಪಾಲಕೃಷ್ಣಸ್ವಾಮಿ ದೇವತಾಭ್ಯೋ ನಮಃ.
ಹ್ಮ್ ಈಗ ಸರಿ ಆಯ್ತು.
ಕ್ಷೀರೇಣ ಸ್ನಪಯಾಮಿ, ಕ್ಷೀರೇಣ ಸ್ನಪಯಾಮಿ, ಕ್ಷೀರೇಣ ಸ್ನಪಯಾಮಿ. ಓಂ ಸ್ವಾದಿಷ್ಟಯಾಮದಿಷ್ಟಯ ಪವಸ್ವ ಸೋಮಧಾರಯ ಇಂದ್ರ ವಿಷ್ಣೋರ್ಷಸ್ಯ ಭಾಗಿನಃ ಸುರಭಿನೌಕಾಕರ್ಪಣ ಆಯೋ ವಂಶಿತಾರ್ಷತೋ ಶ್ರೀ ವೇಣುಗೋಪಾಲ ಶ್ರೀ ದೇವತಾ ಗೋಪಾಲಕೃಷ್ಣಸ್ವಾಮಿ ದೇವತಾಭ್ಯೋ ನಮಃ. ದಧ್ನಾಸ್ನಪಯಾಮಿ. ಶ್ರೀ ಗೋಪಾಲಕೃಷ್ಣಸ್ವಾಮಿ ದೇವತಾಭ್ಯೋ ನಮಃ. ದಧ್ನಾಸ್ನಪಯಾಮಿ. ಓಂ ಸಾಮೋಹನ್ಯ.
ಯಾದವ ನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ ಮಾಧವ ಮಧುಸೂದನ. ಯಾದವ ನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ ಮಾಧವ ಮಧುಸೂದನ. ಸೋದರ ಮಾವನ ಮಧುರೆಲಿ ಮಡುಹಿದ ಯಶೋದೆ ಕಂದ ನೀ ಬಾರೋ. ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ ಮಾಧವ ಮಧುಸೂದನ.
ಹೆಸರು?
ಹೂವು ಹೊರಗೆ ಕೊಟ್ಟಿದ್ರೆ ಚೆನ್ನಾಗಿರೋದು.
ಲಕ್ಷ್ಮಿತಾ. ನಿನ್ನ ಹೆಸರು? ಉಷಾ.
ಉಷಾ, ಹಾಂ.
ಕುಶಾಲ. ಓಕೆ. ನಿನ್ನ ಹೆಸರು? ಗಾನವಿ. ಓಹೋ ಹೋ.
ಒಣವಿ.
ಹ್ಮ್, ನಿನ್ನ ಹೆಸರು? ಮನ್ವಿತಾ. ಬಲ್ಗೈ ಇಸ್ಕೋಬೇಕು.
ಎಲ್ಲ ಒಳ್ಳೊಳ್ಳೆ ಹೆಸರು.
ಬನ್ನಿ, ಇಲ್ಲಿ ಬನ್ನಿ, ಇನ್ನು ಉಳ್ದವ್ರು ಬನ್ನಿ.
ಯಾರು ಒಂದು ಬನ್ನಿ.
ಎಲ್ಲ ಬನ್ನಿ.
ಇಸ್ಕೊಂಡವ್ರು ಒಳಗೆ ಹೋಗಿ, ಇಸ್ಕೊಳ್ದ ಇದ್ದವ್ರು ಒಳಗೆ ಬನ್ನಿ.
ಇಸ್ಕೊಂಡಿದ್ದವ್ರು ಒಳಕ್ ಹೋಗಿ. ಇಸ್ಕೊಂಡಿರೋ ನಿನ್ ಕೊಟ್ಟಿಲ್ಲ ಅಲ್ವಾ ಹಣ್ಣು? ಬಾ. ನಿನ್ನ ಹೆಸರೇನು? ಈ ಕೈ, ಈ ಕೈ, ಈ ಕೈ.
ಹಾಂ.
ನಿನ್ನ ಹೆಸರೇನು?
ಹೆಸರೇನು?
ಗೊತ್ತಿಲ್ಲ. ನೀನ್ ಕೊಟ್ಟಿದ್ದೀನಲ್ಲ, ನೀವು ಹೋಗು. ನೀನ್ ಕೊಟ್ಟಿಲ್ಲ ಇದ್ದವ್ರು ಬನ್ನಿ. ನೀನ್ ಕೊಟ್ಟಿಲ್ಲವಾ?
ಹಾಂ, ಬಾ.
ಹ್ಮ್, ನಿನ್ನ ಹೆಸರೇನು? ತರುಣ್. ನಿನ್ನ ಹೆಸರು? ಈ ಕೈ, ಈ ಕೈ, ಈ ಕೈ. ಹಾ, ನಿನ್ನ ಹೆಸರು? ಹೇಮಶ್ರೀ. ನಿನ್ನ ಹೆಸರು?
ಗೋಕುಲಾಷ್ಠಮಿಯ ವಿಶೇಷತೆಯಲ್ಲಿ ತೇಜು ಶೆಟ್ಟೀಕೆರೆ ದೇವಾಲಯದ ಯೋಗಮಾಧವ ಸ್ವಾಮಿಗೆ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದರು. ಶೆಟ್ಟೀಕೆರೆ ಜ್ಞಾನನಿಧಿ ಶಾಲೆಯ ಪುಟ್ಟಮಕ್ಕಳು ಶ್ರೀ ಬಾಲಕೃಷ್ಣನ ವೇಷ ಧರಿಸಿ ಯೋಗಮಾಧವನ ದರ್ಶನ ಪಡೆದರು. ಶೆಟ್ಟೀಕೆರೆ ಮೂಲದ ಬೆಂಗಳೂರಿನ ಡಾಕ್ಟರ್ ಎಸ್ ಕೆ. ನಟರಾಜ್ ಕುಟುಂಬ ಯೋಗಮಾಧವನಿಗೆ ಪೂಜೆಯ ಸೇವೆ ಸಲ್ಲಿಸಿ ಕೃಷ್ಣವೇಷಾಧಾರಿ ಮಕ್ಕಳಿಗೆ ಪ್ರಸಾದ ನೀಡಿದರು. ಇದು ನಮ್ಮ ಸುದ್ದಿ ಸಿ. ಮಲ್ಲಿಕಾರ್ಜುನ ಸ್ವಾಮಿ.